ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಈ ಕ್ಷಣದವರೆಗಿನ ಡೆವಲಪ್ಮೆಂಟ್ ಏನು, ಸದ್ಯ ಏನಾಗ್ತಿದೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಬಹಳ ಕುತೂಹಲ ಮೂಡಿಸಿರುವಂತಹ, ನಾನಾ ಪ್ರಶ್ನೆಗಳಿರುವಂತಹ ಪ್ರಕರಣ ಸಹಜವಾಗಿಯೇ ಏನಾಗ್ತಿದೆ ಎನ್ನುವಂಥ ನಿರೀಕ್ಷೆ ನಿಮ್ಮಲ್ಲಿ ಇದ್ದೇ ಇರುತ್ತೆ. ಆ ಕಾರಣಕ್ಕಾಗಿ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಸಮಾಧಿ ಅಗಿಯುವಂತ ಕಾರ್ಯ ಇವತ್ತಿಗೆ ಮೂರನೇ ದಿನಕ್ಕೆ ಎಂಟ್ರಿ ಕೊಟ್ಟಿದೆ. ಈಗಾಗಲೇ ಐದು ಗುಂಡಿಯನ್ನ ಅಗಿಯಲಾಗಿದೆ ಎನ್ನುವಂತ ಮಾಹಿತಿ ಇದೆ. ಇನ್ನುಳಿದಂತ ಗುಂಡಿಗಳನ್ನ ಅಗಿಯುವಂತ ಕೆಲಸ ಮತ್ತೆ ಅದೇ ರೀತಿಯಾಗಿ ಮುಂದುವರಿಯುತ್ತೆ. ಆದ್ರೆ ಒಂದು ವಿಚಾರ ನಿಮ್ಮೆಲ್ಲರ ಗಮನದಲ್ಲೂ ಕೂಡ ಇರ್ಲಿ, ಅಲ್ಲಿ ಏನಾದ್ರೂ ಸಿಕ್ಕಿದೆಯಾ ಸಿಕ್ಕಿಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಅಫಿಷಿಯಲ್ ಆಗಿರುವಂತ ಮಾಹಿತಿ ಇಲ್ಲಿಯವರೆಗೂ ಕೂಡ ಬಂದಿಲ್ಲ. ಎಸ್ I T ಅಧಿಕಾರಿಗಳು ಆ ವಿಚಾರದಲ್ಲಿ ಯಾವುದೇ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿಲ್ಲ, ಅಥವಾ ಮಾಧ್ಯಮದವರ ಜೊತೆಗೆ ಮಾತಾಡಿಲ್ಲ, ಅಥವಾ ಅಲ್ಲಿ ಡಿಗ್ ಮಾಡ್ತಿರುವಂತಹ ಪ್ರದೇಶ ಏನಿದೆ ಅದು ಮಾಧ್ಯಮದವರ ಕಣ್ಣಿಗೂ ಕೂಡ ಕಾಣೋದಿಲ್ಲ. ಜೊತೆಗೆ ಎಸ್ I T ಅಧಿಕಾರಿಗಳು ಈ ಪ್ರಕರಣದ ಗಂಭೀರತೆ, ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಂಡಿರುವ ಕಾರಣಕ್ಕಾಗಿ ಯಾವುದೇ ವಿಚಾರವನ್ನ ಸಾರ್ವಜನಿಕರ ಜೊತೆಗೆ ಎಲ್ಲೂ ಕೂಡ ಹಂಚಿಕೊಳ್ತಾ ಇಲ್ಲ. ಹೀಗಾಗಿ ಯಾವುದೇ ಅಫಿಷಿಯಲ್ ಆಗಿರುವಂತಹ ಸೋರ್ಸ್ ಮೂಲಕ ಮಾಹಿತಿ ಬರ್ತಾ ಇಲ್ಲ. ಕೇವಲ ಹಾಗಂತೆ ಹೀಗಂತೆ ಇಂತಹ ವಿಚಾರವನ್ನ ಮಾತ್ರ ನಾವು ಕೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಿನ್ನೆ ಪ್ರಣಬ್ ಮೊಹಂತಿ ಎಸ್ I T ಮುಖ್ಯಸ್ಥರು ಮಾತ್ರ ಮಾತಾಡಿದ್ರು. ಮಾತಾಡುವ ಸಂದರ್ಭದಲ್ಲಿ ಏನಾದ್ರು ಸಿಕ್ತಾ ಅಂದಾಗ ಸಿಕ್ಕಿಲ್ಲ ಅಂತ ಹೇಳಿದ್ರು ಅಷ್ಟೇ. ಅದರ ಆಚೆಗೆ ಯಾವುದೇ ಕ್ಲಿಯರ್ ಆದಂತ ಮಾಹಿತಿಯನ್ನ ಅವರು ಕೂಡ ಕೊಟ್ಟಿಲ್ಲ. ಹೀಗಾಗಿ ಸದ್ಯಕ್ಕೆ ಅಲ್ಲಿ ಏನ್ ಸಿಕ್ಕಿದೆಯಾ ಸಿಕ್ಕಿಲ್ವಾ ಯಾವುದೇ ಮಾಹಿತಿ ಇಲ್ಲ. ನನ್ನ ಪ್ರಕಾರ ಒಂದು ಹಂತದ ಪ್ರಕ್ರಿಯೆ ಮುಕ್ತಾಯ ಆದ ಬಳಿಕ ಎಸ್ I T ಅಧಿಕಾರಿಗಳು ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಡಬಹುದು. ಹೀಗಾಗಿ ಅಲ್ಲಿಯವರೆಗೂ ಕೂಡ ನಾವು ಸ್ವಲ್ಪ ವೇಟ್ ಮಾಡಲೇಬೇಕು ತಾಳ್ಮೆಯಿಂದ. ಸಿಕ್ಕಿಲ್ವಂತೆ, ಹಾಗಂತೆ ಹೀಗಂತೆ ಇಂತಹ ಚರ್ಚೆಗಳಿಗೆ ಸ್ವಲ್ಪ ಫುಲ್ ಸ್ಟಾಪ್ ಇಟ್ಟು ಇನ್ನು ಸ್ವಲ್ಪ ನಾವು ಕಾಯಲೇಬೇಕು. ಒಂದು ಹಂತದ ಪ್ರಕ್ರಿಯೆ ಮುಕ್ತಾಯ ಆದ ಬಳಿಕ ಏನು ಎತ್ತ ಅಂತ ಹೇಳಿ ಎಸ್ I T ಅಧಿಕಾರಿಗಳು ಮಾಹಿತಿ ನೀಡುವಂತ ಸಾಧ್ಯತೆ ಇದೆ. ಆದ್ರೆ ಮಾಧ್ಯಮಗಳ ವರದಿಯನ್ನ ಗಮನಿಸಿದಾಗ ಅಥವಾ ಸ್ಥಳದಲ್ಲಿ ಇರುವಂತವರನ್ನ ವಿಚಾರಿಸಿದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರೋದು, ನಮ್ಮ ಕಣ್ಣಿಗಂತೂ ಇಲ್ಲಿವರೆಗೆ ಏನೂ ಕೂಡ ಕಂಡಿಲ್ಲ ಅಥವಾ ನಮ್ಮ ಗಮನಕ್ಕೆ ಬಂದ ಹಾಗೆ ಏನೂ ಕೂಡ ಸಿಕ್ಕಿಲ್ಲ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಹಾಗೆ ನಮ್ಮೆಲ್ಲರಿಗೂ ಕೂಡ ಈಗ ಅಸ್ಥಿಪಂಜರ ಅಂದಾಗ ಯಾವ ರೀತಿಯಾದಂತ ಕಲ್ಪನೆ ಇರುತ್ತೆ ಅಂದ್ರೆ ಅಂದ್ರೆ ಇಡೀ ಮನುಷ್ಯನ ದೇಹ ಸಿಗುವ ರೀತಿಯಲ್ಲಿ ಸಿಗಬಹುದೇನೋ ಅಂತ ಹೇಳಿ. ಆದ್ರೆ ಬಹಳ ವರ್ಷಗಳ ಹಳೆಯ ಅಸ್ಥಿಪಂಜರ ಆಗಿರುವಂತ ಕಾರಣಕ್ಕಾಗಿ ಅದರಲ್ಲಿ ಸಾಕಷ್ಟು ಡಿಕಂಪೋಸ್ ಆಗಿ ಹೋಗಿರುತ್ತೆ, ಆ ಜಾಯಿಂಟ್ಗಳೆಲ್ಲವೂ ಕೂಡ ಮುರಿದು ಹೋಗಿರುತ್ತೆ ಕಂಪ್ಲೀಟ್ ಆಗಿ. ಆ ಸಿಕ್ಕರೂ ಕೂಡ ಕೆಲವೇ ಕೆಲವು ಮೂಳೆಗಳು ಮಾತ್ರ ಸಿಗುವಂತ ಸಾಧ್ಯತೆ, ತಲೆಬುರುಡೆ ಒಂದು ಕಂಪ್ಲೀಟ್ ಆಗಿ ಇರಬಹುದು. ಆ ಕಾರಣಕ್ಕಾಗಿ ನಾವೆಲ್ಲರೂ ಏನ್ ನಿರೀಕ್ಷೆ ಮಾಡ್ತೀವಿ ಅಂದ್ರೆ, ಈ ಅಧಿಕಾರಿಗಳು ವಾಪಸ್ ಅಲ್ಲಿಂದ ಬರುವಂತ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಬ್ಯಾಗ್ ಏನಾದ್ರೂ ಇಟ್ಕೊಂಡು ಬರ್ತೀವಾ ಅಂತ ನಾವು ನಿರೀಕ್ಷೆ ಮಾಡ್ತಾ ಇರ್ತೀವಿ. ಆದ್ರೆ ಅಷ್ಟು ದೊಡ್ಡ ಬ್ಯಾಗ್ ಅನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಿಕ್ಕರು ಕೆಲವೇ ಕೆಲವು ಮೂಳೆಗಳು ಮಾತ್ರ ಆ ರೀತಿಯಾಗಿ ಏನಾದ್ರೂ ಸಿಕ್ಕಿರುವಂತ ಸಾಧ್ಯತೆ ಇದೆ. ಹಾಗಂದ ಮಾತ್ರ ಅಲ್ಲಿ ಏನೋ ಸಿಕ್ಕಿದೆ ಅಥವಾ ಸಿಕ್ಕಿಲ್ಲ ಅದೇನನ್ನೂ ಕೂಡ ನಾನು ಈ ಕ್ಷಣದಲ್ಲಿ ಹೇಳೋದಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ವರದಿಯನ್ನ ಸುದ್ದಿಯನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ.
ನೀವು ಬೇರೆ ಬೇರೆ ರೀತಿಯಲ್ಲಿ ಅಂದ್ಕೊಂಡಿರ್ತೀರಿ. ನೋಡೋಣ, ಸದ್ಯಕ್ಕೆ ಅದೇ ರೀತಿಯಾಗಿ ಅಂದ್ಕೊಂಡು ಇರೋಣ. ಎಸ್ I T ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನ ಕೊಡುವವರೆಗೆ. ಅದರ ಆಚೆಗೂ ಕೂಡ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ನಡೀತಾ ಇದೆ. ಅದರ ವಿವರವನ್ನ ನಾನು ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ಇಡ್ತಾ ಹೋಗ್ತೇನೆ. ಜೊತೆಗೆ ಇವತ್ತು ಏನೇನಾಗ್ತಿದೆ ಆ ವಿವರವನ್ನು ಕೂಡ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಬೇಕು. ಈಗಾಗಲೇ ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಜನ ಶುರು ಮಾಡ್ಕೊಂಡಿದ್ದಾರೆ, ಇದು ಏನೋ ಷಡ್ಯಂತ್ರ, ಇದರ ಹಿಂದೆ ಯಾರೋ ಇದ್ದಾರೆ, ಏನೋ ಪಿತೂರಿ ಆಗ್ತಿದೆ ಎನ್ನುವ ರೀತಿಯಲ್ಲಿ. ಅದೆಲ್ಲವನ್ನು ಕೂಡ ನೋಡಿದಾಗ ನನಗನ್ಸೋದೇನಪ್ಪಾ ಅಂದ್ರೆ, ಇಲ್ಲಿ ಷಡ್ಯಂತ್ರವನ್ನ ಮಾಡಿದ್ರೆ ಅಥವಾ ಪಿತೂರಿಯನ್ನ ಮಾಡಿದ್ರೆ ಯಾರು ಮಾಡಿರ್ತಾರೆ ಅನ್ನೋದು ಒಂದು ಪ್ರಶ್ನೆ. ಮತ್ತೊಂದು, ಷಡ್ಯಂತ್ರವನ್ನ ಅಥವಾ ಪಿತೂರಿಯನ್ನ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ. ಯಾರೋ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬಂದ್ರು, ಆ ವ್ಯಕ್ತಿಯ ಬಾಯಲ್ಲಿ ಹೀಗೆ ಹೇಳಿಸಿದ್ರು ಅಥವಾ ಆ ವ್ಯಕ್ತಿಯ ಮೂಲಕ ಒಂದು ದೂರನ್ನ ಕೊಡಿಸಿದ್ರು ಅಂತಾನು ಇಟ್ಕೊಳ್ಳಿ. ಅಲ್ಲಿ ಬೇಕಾದಷ್ಟು ಹೆಣವನ್ನ ಹೂಳಲಾಗಿದೆ, ಅಸ್ಥಿ ಪಂಜರ ಇದೆ ಎನ್ನುವ ರೀತಿಯಲ್ಲಿ ಹೇಳಿಸಿದ್ರು ಅಂತನೂ ಇಟ್ಕೊಳ್ಳಿ, ಅಥವಾ ದೂರನ್ನ ಕೊಡಿಸಿದ್ರು ಅಂತನೂ ಇಟ್ಕೊಳ್ಳಿ. ಈ ರೀತಿಯಾಗಿ ಷಡ್ಯಂತ್ರವನ್ನ ಮಾಡಿದಂಥವರಿಗೆ ಅಥವಾ ಮಾಡಿದ್ರೆ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಒಂದಂತೂ ಅರಿವು ಇರುತ್ತೆ. ನಾವು ಈ ರೀತಿಯಾಗಿ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ಅಥವಾ ದೂರನ್ನ ಕೊಡಿಸಿದಂತ ಸಂದರ್ಭದಲ್ಲಿ ಮುಂದೊಂದು ದಿನ ಅದನ್ನ ಅಗಿಯುವಂತ ಕೆಲಸವನ್ನ ಮಾಡಿಯೇ ಮಾಡ್ತಾರೆ. ಅಲ್ಲಿ ಏನೂ ಇಲ್ಲ ಅಂತಾದ್ರೆ ನಮ್ಮೆಲ್ಲರ ಮರ್ಯಾದೆ ಹೋಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರುತ್ತೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿವರೆಗಿನ ಹೋರಾಟದ ದಿಕ್ಕು ತಪ್ಪುತ್ತೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಅಥವಾ ಎಲ್ಲವೂ ಕೂಡ ಎಡವಟ್ಟಾಗಿರುತ್ತೆ ಅನ್ನೋದು, ಎಡವಟ್ಟಾಗ್ಬಿಡುತ್ತೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಅವರಿಗೆ ಗೊತ್ತಿರುತ್ತೆ. ಹಾಗಿದ್ದಂತಹ ಸಂದರ್ಭದಲ್ಲಿ ಏ ಯಾವ ರೀತಿಯಾಗಿ ಷಡ್ಯಂತ್ರವನ್ನ ಮಾಡೋದಕ್ಕೆ ಸಾಧ್ಯ? ನನಗದು ಅರ್ಥ ಆಗ್ತಿಲ್ಲ. ಅಂದ್ರೆ ಈಗ ತುಂಬಾ ಜನರ ವಾದ ಏನು, ನೋಡಿ ಅಲ್ಲಿ ಅಸ್ಥಿ ಪಂಜರ ಸಿಗ್ತಾ ಇಲ್ಲ, ನೋಡಿ ಅಲ್ಲಿ ತಲೆಬುರುಡೆ ಸಿಗ್ತಾ ಇಲ್ಲ, ಆತ ಹೇಳಿದ್ದೆಲ್ಲ ಸುಳ್ಳು, ಯಾರೋ ಆತನನ್ನ ಕಳಿಸಿದ್ದು, ಯಾರೋ ಇಲ್ಲಿ ಷಡ್ಯಂತ್ರ ಮಾಡಿದ್ರು ಅಂತ. ಆ ರೀತಿ ಷಡ್ಯಂತ್ರ ಅರ್ಥ ಆಯ್ತು ಅಂದ್ಕೊಳ್ತೀನಿ ನಾನು ಹೇಳಿದ್ದು. ಆ ರೀತಿ ಷಡ್ಯಂತ್ರ ಮಾಡಿದ್ದೇ ಹೌದಾದ್ರಲ್ಲಿ ಷಡ್ಯಂತ್ರ ಮಾಡಿದಂಥವ್ರಿಗೆ ಗೊತ್ತಿರುತ್ತಲ್ಲ, ಅಸ್ಥಿ ಪಂಜರ ಇಲ್ಲ, ತಲೆಬುರುಡೆ ಇಲ್ಲ, ನಾವು ಸುಳ್ಳು ಹೇಳ್ತಿದ್ದೀವಿ ಅಂತ ಹೇಳಿ. ಸುಳ್ಳು ಹೇಳಿದ್ದು ಮುಂದೊಂದು ದಿನ ಹೊರಗಡೆ ಬಂದ ಸಂದರ್ಭದಲ್ಲಿ ಜನಕ್ಕೆ ಗೊತ್ತಾಗೆ ಗೊತ್ತಾಗತ್ತೆ, ನಮ್ಮ ಮರ್ಯಾದೆ ಹೋಗುತ್ತೆ, ಎಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಹಾಗಿದ್ದಾಗ ಹೇಗೆ ಷಡ್ಯಂತ್ರ ಮಾಡೋಕ್ ಸಾಧ್ಯ ಅಥವಾ ಪಿತೂರಿಯನ್ನ ಮಾಡೋದಕ್ಕೆ ಸಾಧ್ಯ? ನನಗೆ ಈ ಸಂದರ್ಭದಲ್ಲಿ ಅದು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಹೋರಾಟಗಾರರೇ ಇಲ್ಲಿ ಆಗ್ರಹವನ್ನು ವ್ಯಕ್ತಪಡಿಸಿದ್ದೇನು, ಎಫ್ I R ದಾಖಲಾಗ್ತಾ ಇದ್ದ ಹಾಗೆ ಸ್ಥಳವನ್ನ ಡಿಗ್ ಮಾಡಬೇಕು ಅಥವಾ ಸಮಾಧಿಯನ್ನು ಅಗಿಬೇಕು ಅಂತ. ಅದು ಅಗಿಯುವಂತ ಪ್ರಕ್ರಿಯೆ ತಡ ಮಾಡಿದಾಗ ಎಸ್ I T ರಚನೆ ಆಗಬೇಕು ಅಂತ ಒತ್ತಾಯಿಸಿದ್ದು ಹೋರಾಟಗಾರರೇ. ಎಸ್ I T ರಚನೆ ಆದ ಬಳಿಕ ಸಂಭ್ರಮಿಸಿದ್ದು ಹೋರಾಟಗಾರರೇ. ಎಸ್ I T ರಚನೆ ಒಂದಷ್ಟು ದಿನಗಳ ಕಾಲ ಡಿಗ್ಗಿಂಗ್ ಪ್ರಕ್ರಿಯೆ ಮಾಡಿಲ್ಲ ಅಂದಾಗಲೂ ಕೂಡ ಒತ್ತಾಯಿಸಿದ್ದು ಅವರೇ, ಅಲ್ಲಿ ಡಿಗ್ ಮಾಡಬೇಕು ಡಿಗ್ ಮಾಡಬೇಕು ಎನ್ನುವ ರೀತಿಯಲ್ಲಿ. ಮೊದಲೇ ಅವರಿಗಲ್ಲಿ ಏನೂ ಇಲ್ಲ ಅಂತ ಗೊತ್ತಿತ್ತು ಅಂತಾಗಿದ್ರೆ, ಇವೆಲ್ಲವೂ ಕೂಡ ಕಟ್ಟುಕತೆ ಸುಳ್ಳು ಕತೆ ಅಂತ ಗೊತ್ತಿತ್ತು ಅಂತಾಗಿದ್ರೆ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು ಮುಂದೊಂದು ದಿನ ಈ ಕಟ್ಟುಕತೆ ಎಲ್ಲರ ಎದುರುಗಡೆ ಕೂಡ ಬಟಾ ಬಯಲಾಗುತ್ತೆ, ಆಗ ನಮ್ಮ ಮರ್ಯಾದೆ ಹೋಗುತ್ತೆ, ಎಲ್ಲವೂ ಕೂಡ ಹಾಳಾಗ್ಬಿಡುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಹಾಗಿದ್ದಾಗ ಹೀಗೆಲ್ಲ ಮಾಡೋದಿಕ್ಕೆ ಸಾಧ್ಯವಾ? ಸ್ವಲ್ಪ ಅದ್ರ ಕಡೆಗೆ ಯೋಚನೆಯನ್ನ ಮಾಡಿ. ನಾನು ನಿಮ್ಮನ್ನು ಇನ್ಫ್ಲುಯೆನ್ಸ್ ಮಾಡೋದಕ್ಕೆ ಹೋಗ್ತಾ ಇಲ್ಲ, ಆದ್ರೆ ಅಂಥದ್ದನ್ನು ಕೂಡ ಯೋಚನೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಈಗ ಸುದ್ದಿಯ ವಿಚಾರಕ್ಕೆ ಬರೋಣ.
ಪ್ರಣವ್ ಮೊಹಂತಿ ಇಲ್ಲಿವರೆಗೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ನಿನ್ನೆ ಪ್ರಪ್ರಥಮ ಬಾರಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟರು. ಜೊತೆಗೆ ಪ್ರಣವ್ ಮೊಹಂತಿ ನಿನ್ನೆ ಸ್ಪಾಟ್ಗೂ ಕೂಡ ಬಂದ್ರು, ಅದೆಲ್ಲವನ್ನೂ ಕೂಡ ವೀಕ್ಷಣೆ ಮಾಡಿದ್ರು. ಒಳಗಡೆ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಏನಾದ್ರೂ ಸುದ್ದಿ ಬರ್ತಾ ಇದ್ರೆ ಅವೆಲ್ಲವೂ ಕೂಡ ಅಂತೆ ಕಂತೆ ಅಷ್ಟೇ. ಯಾಕಂದ್ರೆ ಒಳಗಡೆ ಏನಾಯ್ತು ಅನ್ನೋದನ್ನ ಯಾರು ಕೂಡ ಗಮನಿಸೋಕು ಕೂಡ ಸಾಧ್ಯ ಇರ್ಲಿಲ್ಲ. ಹೀಗಾಗಿ ಪ್ರಣವ್ ಮೊಹಂತಿ ಬಂದಿದ್ದು ಮಾತ್ರ ಗೊತ್ತು, ಸ್ಥಳವನ್ನ ವೀಕ್ಷಣೆ ಮಾಡಿದ್ದು ಮಾತ್ರ ಗೊತ್ತಿತ್ತು. ದಿಢೀರಂತ ಯಾಕೆ ಬಂದ್ರು ಅದು ಕೂಡ ಗೊತ್ತಿಲ್ಲ. ಅಂದ್ರೆ ಎಸ್ ಐ ಟಿ ಮುಖ್ಯಸ್ಥರಾಗಿರುವ ಕಾರಣಕ್ಕಾಗಿ ಆಗಾಗ ಹಾಜರಾಗಬೇಕು ಎನ್ನುವ ಕಾರಣಕ್ಕಾಗಿ ಬಂದ್ರು, ಅಥವಾ ಯಾವ್ದಾದ್ರು ಸುಳಿವು ಸಿಕ್ತು ಅಲ್ಲೇನಾದ್ರೂ ಸಿಕ್ತು ಎನ್ನುವ ಕಾರಣಕ್ಕಾಗಿ ಬಂದ್ರು, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಇಲ್ಲ. ನಿಮ್ಮಲ್ಲಿ ತುಂಬಾ ಜನ ಅಂದ್ಕೊಳ್ಬಹುದು, ಏನಪ್ಪ ಬರೀ ಕ್ಲಾರಿಟಿ ಇಲ್ಲ ಕ್ಲಾರಿಟಿ ಇಲ್ಲ ಅಂತಿದೆ, ಮತ್ತೆ ಯಾಕೆ ಸುದ್ದಿ ಮಾಡ್ತಿದ್ಯಾ ಅಂತ. ಬಟ್ ವಾಸ್ತವ ವಿಚಾರ ವಾಸ್ತವ ವಿಚಾರವನ್ನ ಹೇಳಲೇಬೇಕು. ಅದಾದ ಬಳಿಕ ಮಾಧ್ಯಮದವರೆಲ್ಲ ಮುತ್ತಿಗೆ ಹಾಕೊಂಡಾಗ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟರು. ನಾವಿನ್ನೂ ಕೂಡ ಪ್ರಾಥಮಿಕ ಹಂತದ ತನಿಖೆಯಲ್ಲಿ ಇದ್ದೇವೆ, ತನಿಖೆ ಮಾಡೋದು ಇನ್ನೂ ಬಹಳಷ್ಟಿದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿ ಪ್ರಣವ್ ಮೊಹಂತಿ ಅಲ್ಲಿಂದ ಹೊರಟೋಗಿ ಬಿಟ್ರು. ಇದು ಒಂದು. ಪ್ರಣವ್ ಮೊಹಂತಿ ಅವರಿಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಅಪ್ಡೇಟ್ ಕೂಡ ಇದೆ. ಅದೇನಪ್ಪಾ ಅಂದ್ರೆ, ಪ್ರಣವ್ ಮೊಹಂತಿ ಅವರನ್ನ ದಿಢೀರ್ ಅಂತ ಹೇಳಿ ಇದೀಗ ಕೇಂದ್ರ ಸೇವೆಗೆ ನಿಯೋಜನೆಯನ್ನ ಮಾಡಲಾಗಿದೆ. ಓವರಾಲ್ ಮೂವತ್ತ ಐದು ಅಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಒಳ್ಳೆ ಅಧಿಕಾರಿ ಪ್ರಣವ್ ಮೊಹಂತಿ ಅವರು ಕೂಡ ಒಬ್ರು. ಹೀಗಾಗಿ ಅವರನ್ನು ಕೂಡ ಕೇಂದ್ರ ಸೇವೆಗೆ ಇದೀಗ ನಿಯೋಜನೆ ಮಾಡಲಾಗಿದೆ. ಆ ಕಾರಣಕ್ಕಾಗಿ ಸಾರ್ವಜನಿಕ ವಲಯದಲ್ಲೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇದೆ. ಈ ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಎಸ್ ಐ ಟಿ ಮುಖ್ಯಸ್ಥರನ್ನ ಯಾಕೆ ಕೇಂದ್ರ ಸೇವೆಗೆ ನಿಯೋಜನೆ ಮಾಡಿದ್ರು, ಎಸ್ ಐ ಟಿ ಮುಖ್ಯಸ್ಥರು ಬೇಕು ಅಂತ ಇವರೇ ಬೇಕು ಅಂತ ಹೇಳಿದ್ದು ಕೂಡ ವಕೀಲರ ಕಡೆಯವರೇ, ಅವರನ್ನೇ ನೇಮಕವೂ ಕೂಡ ಮಾಡಲಾಗಿತ್ತು. ಇಲ್ಲಿ ಕೇಂದ್ರ ಮತ್ತೆ ರಾಜ್ಯದ ನಡುವೆ ಏನಾದ್ರೂ ಜಟಾಪಟಿ ನಡೀತಾ ಇದೆಯಾ ಅಥವಾ ಇಲ್ಲಿ ಬೇರೆ ಏನಾದ್ರೂ ನಡೀತಾ ಇದೆಯಾ, ಈ ರೀತಿಯಾಗಿ ಕೂಡ ಒಂದು ಚರ್ಚೆ ನಡೀತಾ ಇದೆ. ಗೊತ್ತಿಲ್ಲ, ಅದು ಕಾಕತಾಳೀಯವೂ ಕೂಡ ಆಗಿರಬಹುದು. ಅಂದ್ರೆ ಕೇಂದ್ರ ಈ ರೀತಿಯಾಗಿ ನಿಯೋಜನೆ ಮಾಡೋದಿಕ್ಕೂ ಅವರಿಗೆ ಎಸ್ ಐ ಟಿ ಮುಖ್ಯಸ್ಥರಾಗೋದಿಕ್ಕೂ ಒಂದೇ ಸಮಯ ಆಯ್ತು ಅಂತಲೂ ಆಗಿರಬಹುದು, ಅಥವಾ ಅದನ್ನ ಮೀರಿ ಬೇರೆ ಏನಾದ್ರೂ ಇದ್ದರೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅವರನ್ನ ಕೇಂದ್ರ ಸೇವೆಗೆ ನಿಯೋಜನೆ ಮಾಡಲಾಗಿದೆ. ಆದ್ರೆ ಅದು ಅವರಿಗೆ ಬಿಟ್ಟಂತ ವಿಚಾರ, ಅವರ ವಿವೇಚನೆಗೆ ಬಿಟ್ಟಂತ ವಿಚಾರ. ಈಗಾಗಲೇ ಪ್ರಣವ್ ಮೊಹಂತಿ ಒಮ್ಮೆ ಕೇಂದ್ರ ಸೇವೆಯನ್ನ ಮಾಡಿರುವ ಕಾರಣಕ್ಕೆ ಕೇಂದ್ರದ ಸೇವೆಗೆ ಹೋಗಲೇಬೇಕು ಎನ್ನುವಂತ ಯಾವುದೇ ಒತ್ತಡ ಇಲ್ಲ. ಆದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಅವ್ರು ಇಲ್ಲ ಅಂತ ಆದ್ರೆ ನಾವು ಬೇರೊಬ್ಬರನ್ನ ಅಲ್ಲಿ ನೇಮಕ ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟ ನಾವು ಪರಿಶೀಲನೆ ನಡೆಸ್ತಾ ಇದ್ದೀವಿ ಎನ್ನುವಂತ ರೀತಿಯಲ್ಲಿ. ಪ್ರಣವ್ ಮೊಹಂತಿ ಬಹಳ ಅದ್ಭುತವಾದಂತ ಆಫೀಸರ್. ಅವ್ರೇನಾದ್ರೂ ಬದಲಾದ್ರು ಅಂತಾದ್ರೆ ಸಹಜವಾಗಿ ಒಂದಷ್ಟು ಮಂದಿ ಬೇಸರ ಅಂತೂ ಹಾಗೆ ಆಗತ್ತೆ. ಯಾಕಂದ್ರೆ ಒಳ್ಳೆ ರೀತಿಯಲ್ಲಿ ಇಲ್ಲಿವರೆಗೆ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆದಿತ್ತು. ಜೊತೆ ಪ್ರಣವ್ ಮೊಹಂತಿ ಯಾರ ಜೊತೆಗೂ ಅಷ್ಟು ಸುಲಭಕ್ಕೆ ಕಾಂಪ್ರೂ ಆಗುವಂತ ವ್ಯಕ್ತಿನೂ ಅಲ್ಲ, ವ್ಯಕ್ತಿತ್ವವೂ ಕೂಡ ಅಲ್ಲ. ಹಾಗೆ ಸಿಕ್ಕಿರುವಂತ ಮತ್ತೊಂದು ಇನ್ಸೈಡ್ ಮಾಹಿತಿಯ ಪ್ರಕಾರ ಪ್ರಣವ್ ಮೊಹಂತಿ ಸ್ಪಷ್ಟವಾಗಿ ಹೇಳಿದ್ದಾರಂತೆ, ಈ ತನಿಖೆಯನ್ನ ಪೂರ್ಣಗೊಳಿಸುವವರೆಗೂ ಕೂಡ ನಾನಿದನ್ನ ಬಿಟ್ಟು ಹೋಗೋದಿಲ್ಲ ಎನ್ನುವ ರೀತಿಯಲ್ಲಿ. ಕೇಂದ್ರ ಸೇವೆಗೆ ನಿಯೋಜನೆ ಮಾಡಿದ್ರು ಅಂದ ಮಾತ್ರಕ್ಕೆ ಅವ್ರು ಹೋಗಲೇಬೇಕು ಎನ್ನುವಂತ ಪರಿಸ್ಥಿತಿ ಇಲ್ಲ. ಅದನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡೋಣ. ಈಗ ಮುಂದಿನ ವಿಚಾರಕ್ಕೆ ಬರ್ತಾ ಹೋಗೋಣ. ಈಗ ಒಂದು ಕಡೆಯಿಂದ ನಾವು ಹೇಳ್ತಾ ಇದ್ದೇವೆ ಅಲ್ಲಿ ಏನು ಸುಳಿವು ಸಿಕ್ಕಿಲ್ಲ, ಏನು ಕುರುಹು ಸಿಕ್ಕಿಲ್ಲ ಅಂತ ಹೇಳಿ. ಆದ್ರೆ ಎಸ್ ಐ ಟಿ ಮಾತ್ರ ಇದೀಗ ವಿಸ್ತರಣೆ ಆಗ್ತಾನೆ ಇದೆ. ಎಸ್ ಐ ಟಿಗೆ ಇದೀಗ ಮತ್ತೆ ಒಂಬತ್ತು ಅಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಮೊದಲು ನಾಲ್ಕು I P S ಅಧಿಕಾರಿಗಳು, ಅವ್ರ ಜೊತೆಗೆ ಇಪ್ಪತ್ತು ಅಧಿಕಾರಿಗಳಿದ್ರು, ಇದೀಗ ಪ್ಲಸ್ ಒಂಬತ್ತು ಆಗಿದ್ದಾರೆ. ಅವ್ರು ಯಾರ್ಯಾರು ಅಂದ್ರೆ, ಹಿಂದೆ ಆ ಕರಾವಳಿ ಭಾಗದಲ್ಲಿ ಕಾನ್ಸ್ಟೇಬಲ್ಗಳಾಗಿ ಈಗ ಎಸ್ ಐ ಆದಂತವರು, ಮುಂಚೆಯಲ್ಲಿ ಎಸ್ ಐ ಆಗಿ ಈಗ ಮತ್ತೆ ಅದರಿಂದ ಮುಂಬಡ್ತಿಯನ್ನ ಪಡೆದಂತವರು ಅಂತವ್ರು ಬೇರೆ ಬೇರೆ ಕಡೆಗಳ ಕೆಲಸ ಮಾಡ್ತಾ ಇದ್ರು. ಉಪ್ಪಿನಂಗಡಿ, ಉಡುಪಿ, ಹೀಗೆ ಆಸುಪಾಸಿನಲ್ಲಿ. ಅಲ್ಲಿಂದ ಒಂದಷ್ಟು ಜನರನ್ನ ಆಯ್ಕೆ ಮಾಡಿ, ಈ ಲಾರೆನ್ಸ್ ಅಂತ ಒಬ್ರಿದ್ದಾರೆ, ಹೀಗೆ ಬೇರೆ ಬೇರೆ ಅವ್ರನ್ನೆಲ್ಲರನ್ನೂ ಕೂಡ ಆಯ್ಕೆ ಮಾಡಿ ಇದೀಗ ಎಸ್ ಐ ಟಿ ತಂಡವನ್ನ ಇನ್ನಷ್ಟು ವಿಸ್ತರಣೆ ಮಾಡಲಾಗಿದೆ.
ಯಾವುದೇ ಕುರುಹು ಸಿಗ್ತಾ ಇಲ್ಲ, ಯಾವುದೇ ಸುಳಿವು ಸಿಗ್ತಿಲ್ಲ, ಯಾವ್ದು ಏನೂ ಸಿಗ್ತಿಲ್ಲ ಅಂತಿದ್ದೀವಿ. ಆದ್ರೆ ಮತ್ತೊಂದು ಕಡೆ ಎಸ್ I T ತಂಡ ವಿಸ್ತರಣೆ ಮಾಡ್ತಿದ್ದಾರೆ, ಯಾಕೋ ಗೊತ್ತಿಲ್ಲ. ಅದರ ನಡುವೆ ಮತ್ತೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ಎಸ್ I T ಇದೀಗ ಹೆಲ್ಪ್ ಲೈನ್ ಅನ್ನ ಕೂಡ ಆರಂಭ ಮಾಡಿದೆ, ಸಹಾಯವಾಣಿಯನ್ನ. ಯಾರಾದ್ರೂ ಮಾಹಿತಿ ಕೊಡುವಂತವ್ರು ಇದ್ರೆ ಕೊಡಬಹುದು, ಯಾರಾದ್ರೂ ದೂರು ಕೊಡುವಂತವ್ರು ಇದ್ರೆ ಕೊಡಬಹುದು ಎನ್ನುವ ರೀತಿಯಲ್ಲಿ ಹೆಲ್ಪ್ ಲೈನ್ ಅನ್ನ ಕೂಡ ಓಪನ್ ಮಾಡಿದ್ದಾರೆ. ಇದೆಲ್ಲವನ್ನು ನೋಡ್ತಾ ಇದ್ರೆ ಏನೋ ಒಂದಷ್ಟು ಬೆಳವಣಿಗೆ ಆಗ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಮಾಧ್ಯಮಗಳ ಜೊತೆಗೆ ಏನನ್ನೂ ಹಂಚಿಕೊಳ್ಳದಂತ ಕಾರಣಕ್ಕಾಗಿ ಮಾಧ್ಯಮದವರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಖಚಿತ ಮಾಹಿತಿಯು ಕೂಡ ಸಿಗ್ತಾ ಇಲ್ಲ. ಅದರ ನಡುವೆ ಮತ್ತೊಂದು ಗಮನ ಸೆಳೆದಂತ ವಿಚಾರ ಏನಪ್ಪಾ ಅಂದ್ರೆ, ಆ ನಿನ್ನೆ ಎರಡು ಪ್ರೆಸ್ ನೋಟ್ಗಳು ಬಂತು. ಯಾರು ವಕೀಲರ ಕಡೆಯಿಂದ ಎರಡು ಪ್ರೆಸ್ ನೋಟ್ಗಳು ಬಂತು. ಅದರಲ್ಲಿ ಒಂದು ಪ್ರೆಸ್ ನೋಟ್ ನಲ್ಲಿ ಇದ್ದಂತ ವಿಚಾರ ಒಂದು ರೀತಿಯಲ್ಲಿ ಎಲ್ಲರನ್ನೂ ಕೂಡ ಅಚ್ಚರಿಗೆ ತಳ್ತು. ಒಂದು ಕಡೆಯಿಂದ ನಾವು ಹೇಳ್ತಾ ಇದೀವಿ ಏನು ಸಿಕ್ಕಿಲ್ಲ, ಏನು ಕುರುಹು ಇಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದೀವಿ. ಆದ್ರೆ ಆ ಪ್ರೆಸ್ ನೋಟ್ ನಲ್ಲಿ ಸುಜಾತ ಭಟ್ ಪರ ವಕೀಲರು ಒಂದಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡಿದ್ರು. ಏನಪ್ಪಾ ಅಂದ್ರೆ, ಸೈಟ್ ನಂಬರ್ ಒನ್ ಅಲ್ಲಿ ಎರಡು ಬಾಡಿ, ಸೈಟ್ ನಂಬರ್ ಟೂ ಅಲ್ಲಿ ಎರಡು ಬಾಡಿ, ಸೈಟ್ ನಂಬರ್ ತ್ರೀ ಅಲ್ಲಿ ಎರಡು ಬಾಡಿ, ಸೈಟ್ ನಂಬರ್ ಫೋರ್ ಅಲ್ಲಿ ಐದರಿಂದ ಆರು, ಸಿಕ್ಸ್ ಅಲ್ಲಿ ಏಳರಿಂದ ಎಂಟು ಎನ್ನುವ ರೀತಿಯಲ್ಲಿ, ಅದೇ ರೀತಿಯಾಗಿ ಸೈಟ್ ನಂಬರ್ ಲೆವೆನ್ ಅಲ್ಲಿ ಒಂಬತ್ತು ಬಾಡಿ, ಹನ್ನೆರಡರಲ್ಲಿ ನಾಲ್ಕರಿಂದ ಐದು ಬಾಡಿ, ಹದಿಮೂರಲ್ಲಂತೂ ತುಂಬಾ ಬಾಡಿಗಳಿದ್ದಾವೆ ಎನ್ನುವ ರೀತಿಯಲ್ಲಿ ಅವರು ಮೆನ್ಷನ್ ಮಾಡಿದ್ರು. ಇದರ ಅರ್ಥ ಏನು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ ಈ ಕ್ಷಣಕ್ಕೂ ಕೂಡ. ಓಕೆ, ಇದೊಂದು ಬೆಳವಣಿಗೆ ಆಗಿದೆ. ಮತ್ತೊಂದು ಪ್ರೆಸ್ ನೋಟ್ ಅನ್ನು ಕೂಡ ಹೊರಡಿಸಿದ್ರು. ಅದರಲ್ಲಿ ಅವ್ರು ಹೇಳಿದ್ದು ಪಾಯಿಂಟ್ ನಂಬರ್ ಒನ್ ಅಲ್ಲಿ ಹರಿದಂತ ಕೆಂಪು ರವಿಕೆ, ಲಕ್ಷ್ಮಿ ಎನ್ನುವಂತ ಮಹಿಳೆಯ ಹೆಸರಿನ ಎ ಟಿ ಎಂ ಕಾರ್ಡ್, ಹಾಗೆ ಪ್ಯಾನ್ ಕಾರ್ಡ್ ಒಂದು ಸಿಕ್ಕಿದೆ ಅಂತ. ಲಕ್ಷ್ಮಿ ಅಂದಾಗ ಇನ್ನೊಂದು ಡೌಟ್ ಬರ್ತಾ ಇದೆ. ಎರಡ್ ಸಾವಿರದ ಒಂಬತ್ತರಲ್ಲಿ Dharmasthala ದ ಗಂಗೋತ್ರಿ ವಸತಿ ಗೃಹದಲ್ಲಿ ಲಕ್ಷ್ಮಿ ಎನ್ನುವಂತ ಮಹಿಳೆಯೊಬ್ಬರು ಅಸಹಜ ಸಾವನ್ನಪ್ಪಿದ್ರು. ಅವರು ಹಾಗೆ ಈ ಎ ಟಿ ಎಂ ಕಾರ್ಡ್ಗೆ ಏನಾದ್ರೂ ತಾಳೆ ಆಗುತ್ತಾ, ಆ ರೀತಿಯಲ್ಲೂ ಕೂಡ ತನಿಖೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಇಲ್ಲ. ಅನಿವಾರ್ಯವಾಗಿ ನಾನು ಪ್ರತಿ ವಿಚಾರಕ್ಕೂ ಕೂಡ ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲ ಅಂತ ಹೇಳಿ ಪ್ರಸ್ತಾಪವನ್ನ ಮಾಡಲೇಬೇಕಾಗಿದೆ. ಯಾಕಂದ್ರೆ ಹಾಗಂತೆ ಅಂತ ಹೇಳಿ ಖಚಿತವಾಗಿ ಹೇಳುವಂತ ಮಾಹಿತಿ ಯಾವುದು ಕೂಡ ಬರ್ತಾ ಇಲ್ಲ. ಒಟ್ಟಾರೆ ಆ ರೀತಿಯಾಗಿ ವಕೀಲರು ಹೇಳಿದ್ರು. ಹಾಗಂತ ಮಾತ್ರ ಕೆ ಟಿ ಎಂ ಕಾರ್ಡ್ ಸಿಕ್ತು, ಪಾನ್ ಕಾರ್ಡ್ ಸಿಕ್ತು, ರವಿಕೆ ಸಿಕ್ತು ಅಂದ ಮಾತ್ರಕ್ಕೆ ಏನೋ ಸಾಕ್ಷ್ಯಾಧಾರಗಳು ಸಿಕ್ಕೇ ಬಿಡ್ತು ಅಂತಲೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಥವಾ ಅದು ಏನು ಸಾಕ್ಷ್ಯಾಧಾರವೇ ಅಲ್ಲ ಅಂತ ಹೇಳಿ ನಾವು ರಿಜೆಕ್ಟ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇಷ್ಟು ಬೆಳವಣಿಗೆ ಆಯ್ತು. ಅದರ ಆಚೆಗಿನ ನಾವು ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋದಾದ್ರೆ ಮತ್ತೊಂದಷ್ಟು ಡೆವಲಪ್ಮೆಂಟ್ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಾ ಇದೆ. ಅದೇನಪ್ಪಾ ಅಂದ್ರೆ, ಈಗ ಹೊಸ ಹೊಸ ಟೆಕ್ನಾಲಜಿಯನ್ನ ಬಳಸುವಂತ ಸಾಧ್ಯತೆಯೂ ಕೂಡ ಇದೆ ಈಗ. ಅಂದ್ರೆ ಈಗ ಮಾಧ್ಯಮಗಳ ವರದಿಯ ಪ್ರಕಾರವಾಗಿ ಒಂದರಿಂದ ಐದನೇ ಗುಂಡಿಯವರೆಗೆ ಏನೂ ಕೂಡ ಸಿಕ್ಕಿಲ್ಲ ಅಂತ. ಅದಕ್ಕೆ ಸ್ಥಳೀಯರ ಒಂದಷ್ಟು ವಾದ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭೀಕರವಾದಂತ ಪ್ರವಾಹ ಆಗಿತ್ತು. ಮೇಲ್ಗಡೆ ಇದ್ದಂತ ಗುಡ್ಡ ಕುಸಿದು ಕೆಳಗಡೆ ಮಣ್ಣು ಬಿದ್ದು ಬಿಟ್ಟಿದೆ, ಕಂಪ್ಲೀಟ್ ಆಗಿ ಮಣ್ಣೆಲ್ಲವನ್ನೂ ಕೂಡ ವ್ಯಾಪಿಸಿಕೊಂಡು ಬಿಟ್ಟಿದೆ. ಹೀಗಾಗಿ ಆ ವ್ಯಕ್ತಿಗೆ, ಆ ಅನಾಮಿಕ ವ್ಯಕ್ತಿ ಅಂತ ಯಾರನ್ನ ಕರಿತಾ ಇದೀವಿ, ಆ ವ್ಯಕ್ತಿಗೆ ತಕ್ಷಣಕ್ಕೆ ಅಲ್ಲಿ ಸ್ಥಳ ಗುರುತಿಸೋದಿಕ್ಕೆ ಸಾಧ್ಯ ಆಗದೇ ಇರಬಹುದು, ಗೊಂದಲಕ್ಕೆ ಒಳಗಾಗಿರಬಹುದು, ಅಥವಾ ತೀವ್ರ ಒತ್ತಡಕ್ಕೂ ಕೂಡ ಒಳಗಾಗಿರಬಹುದು ಅಂತ. ಯಾಕಂದ್ರೆ ಅವತ್ತಿನ ದಿನ ಆತನ ಕರ್ಕೊಂಡು ಬಂದಿದ್ದು ತಲೆಬುರುಡೆಯ ಸ್ಥಳ ಮಹಜರಿಗೆ ಅಂತ ಹೇಳಿ ತಕ್ಷಣವೇ ಅಲ್ಲಿ ಮಾರ್ಕಿಂಗ್ ಕಾರ್ಯವನ್ನು ಕೂಡ ಆರಂಭಿಸಿ ಬಿಟ್ರು. ಆ ಕಾರಣಕ್ಕಾಗಿ ವ್ಯಕ್ತಿ ಗೊಂದಲಕ್ಕೆ ಒಳಗಾಗಿರಬಹುದು ಎನ್ನುವ ರೀತಿಯಲ್ಲೂ ಕೂಡ ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು, ವಿಪರೀತ ಅಲ್ಲಿ ಮಣ್ಣು ಬಿದ್ದಂತ ಕಾರಣಕ್ಕಾಗಿ ಈಗ ಎಂಟು ಪಾಯಿಂಟ್ಗಳನ್ನ ನೀವು ಸರ್ಚ್ ಮಾಡಿದ್ರು ಕೂಡ ಅಲ್ಲಿ ಆರಾರು ಅಡಿ ಹೋಗ್ತೀವಿ, ಹತ್ತಡಿ ಹೋಗ್ತೀವಿ ಅಂದ್ರೂ ಕೂಡ ಸಾಲದು. ಯಾಕಂದ್ರೆ ಮಣ್ಣೆ ಒಂದು ನಾಲ್ಕರಿಂದ ಐದು ಅಡಿ ಮೇಲ್ಗಡೆ ಕೂತಿರುವ ಕಾರಣಕ್ಕಾಗಿ ಇನ್ನು ತೀರಾ ಡಿಗ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದು ಎನ್ನುವ ರೀತಿಯಲ್ಲಿ ಸ್ಥಳೀಯರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅದೇ ಸ್ಥಳೀಯರು ಹೇಳ್ತಿರುವ ಪ್ರಕಾರ ಆ ನೇತ್ರಾವತಿ ದಂಡ ದಂಡದ ದಡ ಏನಿದೆ ದಡ ಏನಿದೆ ಅದರಿಂದ ಹೊರಗಡೆ ಬಂದು ಬೇರೆ ಪಾಯಿಂಟ್ಗಳನ್ನ ಮಾರ್ಕ್ ಮಾಡಿದ್ದಾರಲ್ಲ, ಅಲ್ಲಿ ಏನಾದ್ರೂ ಸರ್ಚ್ ಮಾಡಿದ ಸಂದರ್ಭದಲ್ಲಿ ಸಿಗಬಹುದು ಎನ್ನುವ ರೀತಿಯಲ್ಲೂ ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಎಸ್ ಐ ಟಿ ಒಂದು ಮೂಲದ ಮಾಹಿತಿಯ ಪ್ರಕಾರ ಒಂದು ಹಂತಕ್ಕೆಲ್ಲವನ್ನೂ ಕೂಡ ಸರ್ಚ್ ಮಾಡ್ತಾರಂತೆ, ಅಂದ್ರೆ ಕಾರ್ಮಿಕರನ್ನೇ ಬಳಸ್ಕೊಂಡು ಡಿಗ್ ಮಾಡ್ತಾರಂತೆ. ಆಗಲೂ ಕೂಡ ರಿಸಲ್ಟ್ ಏನೂ ಕೂಡ ಸಿಕ್ಕಿಲ್ಲ ಅಂತಾದ್ರೆ ಮತ್ತೊಂದು ಎರಡನೇ ಅವಕಾಶವನ್ನ ಬಳಸ್ಕೊಂಡು ನಾವು ಜಿ ಪಿ ಆರ್ ಅಂತ ಹೇಳಿ ಒಂದು ಟೆಕ್ನಾಲಜಿಯನ್ನ ಬಳಕೆ ಮಾಡ್ತಾರೆ. ರಡಾರ್ಗಳು ಬರ್ತವೆ, ಅಂದ್ರೆ ಭೂಮಿಯ ಒಳಗಡೆ ಇರೋದನ್ನ ಪತ್ತೆ ಹಚ್ಚೋದಕ್ಕೆ. ಆದ್ರೆ ಹಳೆಯ ಅಸ್ಥಿ ಪಂಜರವನ್ನ ಅದರಿಂದ ಪತ್ತೆ ಹಚ್ಚೋದಕ್ಕೆ ಸಾಧ್ಯವೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಎರಡು ರೀತಿಯ ಅಭಿಪ್ರಾಯವನ್ನ ತಜ್ಞರು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅವುಗಳನ್ನ ಬಳಸಿಕೊಳ್ಳುವಂತ ಸಾಧ್ಯತೆ ಇದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿಗೆ ಇದನ್ನ ಸ್ಟಾಪ್ ಮಾಡೋದಿಲ್ಲ. ಆತ ಇನ್ನೂ ಬೇರೆ ಬೇರೆ ಪ್ರದೇಶವನ್ನ ತೋರಿಸೋದಿಕ್ಕೆ ಶುರು ಮಾಡ್ಕೊಂಡ್ರೆ ಅಲ್ಲೂ ಕೂಡ ಡಿಗ್ ಮಾಡ್ತಾ ಹೋಗ್ತಾರೆ. ಯಾಕಂದ್ರೆ ಈ ತನಿಖೆಗೋಸ್ಕರ ಒಂದು ಸ್ಪೆಷಲ್ ಆಗಿ ಟೀಮ್ ಅನ್ನ ರಚನೆ ಮಾಡಿದ ಸಂದರ್ಭದಲ್ಲಿ ಅವರು ಸಂಪೂರ್ಣ ಸಮಯವನ್ನ ಇದಕ್ಕೋಸ್ಕರನೇ ವ್ಯಯಿಸ್ತಾರೆ. ಹೀಗಾಗಿ ಅವರು ಇನ್ನೊಂದಷ್ಟು ಕಡೆಗಳಲ್ಲೂ ಕೂಡ ಡಿಗ್ ಮಾಡುವಂತ ಸಾಧ್ಯತೆ ಇದೆ. ಆತ ತೋರಿಸಿದಂತ ಪಾಯಿಂಟ್ ಅನ್ನ ನೋಡಿಬಿಟ್ಟು ಈ ಹದಿಮೂರಲ್ಲದೆ ಇನ್ನೊಂದಷ್ಟು ಕೂಡ ಡಿಗ್ ಮಾಡ್ತಾ ಹೋಗ್ತಾರೆ. ಜೊತೆಗೆ ಈಗಾಗಲೇ ಒಂದು ತಲೆಬುರುಡೆ ಸಿಕ್ಕಾಗಿದೆ. ಆ ತಲೆಬುರುಡೆಯ ಹಿಂದೆಯೂ ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಬಿದ್ದಿದ್ದಾರೆ. ಎಫ್ ಎಸ್ ಎಲ್ ರಿಪೋರ್ಟ್ ಈಗಾಗಲೇ ಬಂದಾಗಿದೆ. ಆ ರಿಪೋರ್ಟ್ ನ ಆಧಾರದ ಮೇಲೆ ಬೇರೆನಾದ್ರೂ ಅದ್ರ ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸೋಕೆ ಸಾಧ್ಯವಾ, ಆ ಕಡೆಯಿಂದ ಕೂಡ ಎಸ್ ಐ ಟಿ ಅಧಿಕಾರಿಗಳು ಹೋಗ್ತಿದ್ದಾರೆ. ಅಂದ್ರೆ ಒಂದೇ ಒಂದು ಅಸ್ಥಿಪಂಜರ ಇಲ್ಲ ಅಂತಲ್ಲ, ಈಗಾಗಲೇ ಆತ ಸಾಕ್ಷಿಗೋಸ್ಕರ ಒಂದು ತಲೆಬುರುಡೆನ ತಂದ್ಕೊಟ್ಟಾಗಿದೆ. ಆ ಜಾಗದ ಸಾಯಿಲ್ ಟೆಸ್ಟ್ ಅನ್ನು ಕೂಡ ಮಾಡ್ಲಾಗ್ತಾ ಇದೆ ಈಗಾಗಲೇ. ಆತ ಅಲ್ಲಿಂದನೇ ತಂದಿದ್ದ ಅಥವಾ ಬೇರೆ ಕಡೆಯಿಂದ ಏನಾದ್ರೂ ಎತ್ಕೊಂಡು ಬಂದ ಅಂತ ಹೇಳಿ. ಒಟ್ಟಾರೆಯಾಗಿ ಎಲ್ಲ ಡೌಟ್ಸ್ಗಳಿಗೂ ಎಲ್ಲ ಕುತೂಹಲಕ್ಕೂ ಕೂಡ ಇವತ್ತು ಅಥವಾ ನಾಳೆ ಒಂದು ಹಂತಕ್ಕೆ ನಮಗೆ ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ಈ ಕ್ಷಣದವರೆಗೆ ಏನ್ ಹೇಳ್ತಿದೀವಿ, ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲ ಅಂತ ಹೇಳಿ. ನಾಳೆಯ ಸುಮಾರಿಗೆ ಒಂದು ಹಂತ ಕ್ಲಾರಿಟಿ ಸಿಗಬಹುದು. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡೋಣ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.